ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ರಾಜ್ಯ ಸರ್ಕಾರ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. Three point seven five percent D A ಅನ್ನು ಹೈಕ್ ಮಾಡಿ ಆದೇಶ ಹೊರಡಿಸಿದೆ. ಈ three point seven five percent D A ಹೈಕಿಂದ ನಿಮ್ಮ Salary ಎಷ್ಟು ಹೆಚ್ಚಳ ಆಗುತ್ತೆ, ಡಿ ಎ ಅರಿಯರ್ಸ್ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ನಿಖರವಾದ ಮಾಹಿತಿಯನ್ನು ತಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ four percent D A hike ಮಾಡಿದ ಹಾಗೆ ರಾಜ್ಯ ಸರ್ಕಾರ ಕೂಡ ಈ ದಿನ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಅನುದಾನಿತರಿಗೆ, ನಿಗಮ ಮಂಡಳಿ ಪ್ರತಿಯೊಬ್ಬರಿಗೂ three point seven five percent D A hike ಮಾಡಿದೆ. ಈ three point seven five percent D A ಹೈಕಿಂದ ನಿಮಗೆ ಎಷ್ಟು ಡಿ ಎ ಹೆಚ್ಚಳ ಆಗತ್ತೆ, ಇದರಿಂದ ನಿಮ್ಮ Salary ಎಷ್ಟು ಹೆಚ್ಚಳ ಆಗತ್ತೆ, ಮತ್ತು ಜನವರಿ ಹಾಗೂ ಫೆಬ್ರವರಿ ತಿಂಗಳ ಡಿ ಎ ಅರಿಯರ್ಸ್ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಒಂದು ಕೋಷ್ಟಕವನ್ನು ರೆಡಿ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ. ನಿಮ್ಮ ಬೇಸಿಕ್ಕು ಹದಿನೇಳು ಸಾವಿರದಿಂದ ಸ್ಟಾರ್ಟ್ ಆದರೆ ಲಾಸ್ಟ್ ಎಂಡ್ ಬೇಸಿಕ್ವರೆಗೂ ವಿವರವಾದ ಲೆಕ್ಕಾಚಾರ ಮಾಡಿ ಹಾಕಿದ್ದೀವಿ. ಉದಾಹರಣೆಗೆ ನೀವು ನೋಡ್ಕೊಬೋದು, ನಿಮ್ಮ ಬೇಸಿಕ್ ಎಷ್ಟಿದೆ, ಅದಕ್ಕೆ ಡಿ ಎ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇದೆ. ಇದ್ರ ಪ್ರಕಾರ ನಿಮಗೆ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಡಿ ಎಯನ್ನು ನಗದಾಗಿ ಅರಿಯರ್ಸ್ ಮಾಡಿಕೊಡ್ತಾರೆ. ಈ ತಿಂಗಳ Salary ಒಳಗೆ, ಅಂದರೆ ಮಾರ್ಚ್ ತಿಂಗಳ Salary ಒಳಗೆ ನಿಮ್ಮ ಹೈಕ್ ಆಗಿರುವಂಥ ಡಿ ಎ ಸೇರಿ ಬರುತ್ತೆ. ಇದರಿಂದ ಏನು ಬೆಲೆ ಏರಿಕೆಯಿಂದ ಹೈರಾಣಾಗಿದ್ದಂಥ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಅನುದಾನಿತ ಹಾಗೂ ನಿಗಮ ಮಂಡಳಿಯ ನೌಕರರು ಎಲ್ಲರಿಗೂ ಒಂದು ಉಪಯೋಗವಾಗುವಂಥ ಮಾಹಿತಿ ಅಂತ ಹೇಳ್ಬೋದು. ಸ್ನೇಹಿತರೆ, ಎರಡು ವರ್ಷಗಳಿಂದ ಸೆವೆಂತ್ ಪೇ ಕಮಿಷನ್ ಕೊಡ್ತೀವಿ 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 ಅಂತ ಇದುವರೆಗೂ ಅದರ ರಿಪೋರ್ಟನ್ನು ಕೊಟ್ಟಿಲ್ಲ, ನಮಗೆ ಅದು ಇಂಪ್ಲಿಮೆಂಟ್ ಕೂಡ ಆಗಿಲ್ಲ. ಈ ಬಗ್ಗೆ ನಾವು ಕಳೆದ ತಿಂಗಳ ಇಪ್ಪತ್ತೇಳನೇ ತಾರೀಕು ಸಮಾವೇಶದಲ್ಲಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಇದುವರೆಗೆ ಸೆವೆಂತ್ ಪೇ ಕಮಿಷನ್ ರಿಪೋರ್ಟನ್ನು ಕೊಟ್ಟಿಲ್ಲ. ಆ ರಿಪೋರ್ಟನ್ನು ಬೇಗ ಪಡ್ಕೊಂಡು ನಮ್ಮ ಸರ್ಕಾರಿ ನೌಕರರೆಲ್ಲರಿಗೂ ಉಪಯೋಗ ಆಗುವಂತೆ ಸರ್ಕಾರಿ ನೌಕರರ ಸ್ಯಾಲರಿಯನ್ನು ಫಾರ್ಟಿ ಪರ್ಸೆಂಟನ್ನು ಹೆಚ್ಚಳ ಮಾಡಬೇಕು ಅಂತ ಹಲವಾರು ಬಾರಿ ಕೇಳ್ಕೊಂಡಿದ್ದು, ಆದರೆ ಇದುವರೆಗೆ ಆಗಿಲ್ಲ. ಎರಡು ಬಾರಿ ವೇತನ ಆಯೋಗ ಎಕ್ಸ್ಟೆನ್ಷನ್ ಪಡ್ಕೊಂಡಿದೆ.
ಇದೇ ತಿಂಗಳ ಹದಿನೈದು ತಾರೀಕು ಲಾಸ್ಟ್ ಡೇಟ್ ಇದೆ. ನಿನ್ನೇನು ಮೂರು ದಿನಗಳ ಕಾಲ ಇದೆ, ಇವತ್ತಂತೂ ಮುಗಿದೋಯ್ತು. ನಿನ್ನ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೈದರೊಳಗೆ ತನ್ನ ರಿಪೋರ್ಟನ್ನು ಕೊಡಬೇಕು. ರಿಪೋರ್ಟ್ ಕೊಟ್ಟರೂ ಕೂಡ ಹದಿನೈದನೇ ತಾರೀಕೊಳಗೆ ಏನಾದರೂ ನೀತಿ ಸಂಹಿತೆ, ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಏನಾದರೂ ಜಾರಿ ಆದರೆ ಅದು ಕೂಡ ನಮ್ಮ ಕನಸಿನ ಮಾತಾಗತ್ತೆ. ಚುನಾವಣಾ ಪ್ರಕ್ರಿಯೆಗಳು, ಕೋಡ್ ಆಫ್ ಕಂಡಕ್ಟ್ ಎಲ್ಲ ಮುಕ್ತಾಯ ಆಗಿ ಅದನ್ನು ಸರ್ಕಾರ ಸ್ವೀಕರಿಸಿ ಅದನ್ನು ಜಾರಿ ಮಾಡಬೇಕು ಅಂದರೆ ಜೂನ್ ಜುಲೈ ನಂತರ ಆಗತ್ತೆ. ನಮ್ಮ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ ಅಂತ ಹೇಳಿದ್ರೆ ಏಳನೇ ವೇತನ ಆಯೋಗವನ್ನು ತಕ್ಷಣ ವರದಿ ಸ್ವೀಕರಿಸಿ ಯಥಾವತ್ತಾಗಿ ಜಾರಿ ಮಾಡಬೇಕು. ಈಗ ಕೊಟ್ಟಿರೋಂಥ ಹದಿನೇಳು ಪರ್ಸೆಂಟ್ I R ಜೊತೆಗೆ ಇನ್ನು ಉಳಿದ ಇಪ್ಪತ್ತ್ಮೂರು ಪರ್ಸೆಂಟು ಫಿಟ್ಮೆಂಟ್ ಸೇರಿಸಿ ಒಟ್ಟು ಟೋಟಲ್ ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡಬೇಕು. ಮತ್ತು ಪೆನ್ಷನ್ನನ್ನು ಹೈಕ್ ಮಾಡಬೇಕು. ದಶಕಗಳ ಹೋರಾಟದ ಎನ್ ಪಿ ಎಸ್ ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಮಾಡಿ ಲಕ್ಷಾಂತರ ಎನ್ ಪಿ ಎಸ್ ನೌಕರರ ಭವಿಷ್ಯಕ್ಕೆ ಮಾದರಿಯಾಗಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಈ ತಕ್ಷಣದಲ್ಲೇ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಎಲ್ಲ ನೌಕರರಿಗೂ ಒ ಪಿ ಎಸ್ ಅನ್ನು ಜಾರಿ, ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು. ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ವರ್ಗದವರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆಯನ್ನು ತಕ್ಷಣ ಜಾರಿ ಮಾಡಬೇಕು. ಅದು ಸಾಂಕೇತಿಕವಾಗಿ ಉದ್ಘಾಟನೆ ಆಗಿದೆ. ಉದ್ಘಾಟನೆ ಆಗಿ ಒಂದು ವರ್ಷ ಕಳೆದರೂ ಇದುವರೆಗೆ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಇದ್ರ ಬಗ್ಗೆ ಜಾರಿ ಬಗ್ಗೆ ಹೇಳಬೇಕು. ನಾನು ಸ್ಪೆಷಲ್ಲಾಗಿ ಹೇಳಬೇಕು ಅಂದರೆ ನಿವೃತ್ತ ಸರ್ಕಾರಿ ನೌಕರರ ನಿವೃತ್ತ ನಿವೃತ್ತ ಸರ್ಕಾರಿ ನೌಕರರು ವಯಸ್ಸಾದ ಸಂದರ್ಭದಲ್ಲಿ ಅವರಿಗೆ ಬರುವಂಥ ಅಲ್ಪ ಸ್ವಲ್ಪ ಪಿಂಚಣಿಯಲ್ಲಿ ಆರೋಗ್ಯ ಚಿಕಿತ್ಸೆಗಳನ್ನು ಪಡೆಯೋದು ತುಂಬ ಕಷ್ಟ ಆಗತ್ತೆ. ಹಾಗಾಗಿ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಸರ್ಕಾರ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ, cashless treatment K S S ಅನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅವರಿಗೂ ಕೂಡ ಒಳ್ಳೆಯದನ್ನು ಮಾಡಬೇಕು ಅಂತ ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಕೋಷ್ಟಕವನ್ನು ಸರಿಯಾಗಿ ನೋಡಿ, ನಿಮ್ಮ ಸಂಬಳ ಎಷ್ಟು ಹೆಚ್ಚಳ ಆಗತ್ತೆ ಅಂತ ನಿಮ್ಮ ಅನುಭವಕ್ಕೆ ಬರುತ್ತೆ. ಇದನ್ನು ನೋಡಿ ಮುಂದಿನ ತಿಂಗಳಿಂದ Salary ಜಾಸ್ತಿ ಆಗತ್ತೆ. ಅದೇ ರೀತಿ ಸೆವೆನ್ ಪೇ ಕಮಿಷನ್ ಕೂಡ ಆಗತ್ತೆ ಅಂತ ಆಶಾ. ಆತ್ಮೀಯ ಸ್ನೇಹಿತರೆ, ನಿಮ್ಮ ಉಪಯೋಗಕ್ಕಾಗಿ ಮಾಡಿರುವಂಥ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲದ ಅವಶ್ಯಕತೆ ಇರಲಿ. ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆದಂಥ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಲೀಗಲ್ ಅಡ್ವೈಸನ್ನು ಕೊಡಲಾಗುವುದು. ಎನಿ ಟೈಮ್ ನಿಮ್ಮ ಹೆಲ್ಪಿಗೆ ನಾವು ರೆಡಿಯಾಗಿರ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.